ಫ್ರೆಂಡ್ಸ್, ಇವತ್ತು Lime juice ಮಾಡುವ, ಅಂದರೆ ಲೆಮನ್ ಜ್ಯೂಸು. ಇವು ಬಿಸಿಲಿಗಂತೂ ತುಂಬಾ ಒಳ್ಳೆಯದು. ಇದನ್ನು ನಾವು ಮನೆಯಲ್ಲಿ ಅಂದರೆ ಲೆಮನ್ ಪೌಡರ್ ಮಾಡಿಬಿಟ್ಟು ಮಾಡ್ಬೋದು. ಯಾಕಂದರೆ ಇದು ತುಂಬ ಹಣ್ಣಾಗಿರುವಂಥದ್ದು ನಾವು ಮನೇಲಿ ತಂದರೆ ಎಲ್ಲ ಹಾಳಾಗುತ್ತಲ್ಲ, ಅದನ್ನು ನಾವು ಹಾಳಾಗದ ಹಾಗೆ ಅದನ್ನು ಪೌಡರ್ ಮಾಡಿ ಆಮೇಲೆ ಕುಡಿ ಜ್ಯೂಸ್ ಮಾಡ್ಬೋದು. ನಾನಿಲ್ಲಿ ನನ್ನಲ್ಲಿ ತಂದದ್ದಿಲ್ಲ, ಇದು ನಮ್ಮದು ಗಿಡದಲ್ಲಿ ಆಗಿತ್ತು ನೋಡಿ, ಅದು ಇನ್ನೂ ಹಣ್ಣಾಗಿಲ್ಲ. ಆದರೆ ನಾನಿದು ಜ್ಯೂಸ್ ಮಾಡೋದಕ್ಕೆ ನಿಮಗೆ ತೋರಿಸೋದಕ್ಕೋಸ್ಕರ ಅಷ್ಟೇ ಒಂದು 4 ಲಿಂಬೆಹಣ್ಣು ತಂದು ಮಾಡ್ತಾಯಿದ್ದೇನೆ ನಾನು. ತುಂಬ ಚೆನ್ನಾಗಾಗುತ್ತೆ. ನೀವು ಅಂಗಡಿಯಿಂದ ಪೌಡ್ರ್ ತರ್ತೀರಲ್ಲ ಅಲ್ಲಿ ಪೌಡರ್, ಅದೇ ಥರ ಚೆನ್ನಾಗಾಗುತ್ತೆ ನೋಡಿ. ನಾನು ಕಾಯಿ ತಗೊಂಡಿದ್ದೀನಿ ಇವಾಗ. ನಾನು ಯಾಕಂದರೆ ನೋಡಿ ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ನಾನಿಲ್ಲಿ ತಗೊಂಡಿರೋದು. ಕಾಯಿ ಇದು ಹಣ್ಣಾಗಿಲ್ಲ. 4 ಲಿಂಬೆ ಹಣ್ಣು, ಆಮೇಲೆ ಒಂದು 10 ಏಲಕ್ಕಿ ತಗೊಂಡಿದ್ದೇನೆ, 1 ಕಪ್ಪು ಸಕ್ಕರೆ. ನೋಡಿ 10 ಏಲಕ್ಕಿ. ಏಲಕ್ಕಿ ಅಂದರೆ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ 1 ಕಪ್ ಸಕ್ಕರೆ. ಆಮೇಲೆ ನಾನಿಲ್ಲಿ ಪುದೀನ ಪೌಡರ್ ತಗೊಂಡಿದ್ದೇನೆ. ನಾನು ಪುದೀನ ಮಾಡಿದ್ದಂತ ಹೇಳಿದ್ನಲ್ಲ, ನೀವು ಪುದೀನ ಇಡೀ ಹಾಕೋಬೋದು. ಹಾಗೆ ಸ್ವಲ್ಪ ಚಿಟಿಕೆ ಉಪ್ಪು, ಆಮೇಲೆ ಸ್ವಲ್ಪ ಶುಂಠಿ ಪೌಡರ್. ನಾನಿಲ್ಲಿ ಶುಂಠಿ ಪೌಡರ್ ಹಾಕಿಲ್ಲ, ನಾನು ಶುಂಠಿ ಆಮೇಲೆ ಜಜ್ಜಿ ಹಾಕಿದ್ದು. ನೀವು ಶುಂಠಿ ಪೌಡರ್ ಹಾಕ್ಕೊಂಡ್ರೆ ಒಳ್ಳೆಯದು, ಅದು ಅಂಗಡಿಯಲ್ಲೆಲ್ಲ ಸಿಗುತ್ತೆ, ತುಂಬಾ ಚೆನ್ನಾಗಿ. ಆಮೇಲೆ ನಾವು ಇದು ಸಬ್ಜಾ ಸೀಡ್ಸ್ ಅಂತ ಹೇಳ್ತೀವಲ್ಲ, ಕಸಕಸೆ ಅಂತ, ಅದು ನಾನು ಇವಾಗ ಮೊದಲು ನೋಡಿ ಅದನ್ನೆಲ್ಲ ಕಟ್ ಮಾಡಿ ಅದನ್ನು ಲಿಂಬು ಜ್ಯೂಸ್ ತೆಗಿತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಸಿಕ್ಕಿದೆ ಅದು ಅದರಲ್ಲಿ, ಅಂದರೆ ನಂದು ಅಷ್ಟು ದೊಡ್ಡ ಕಾಯಿ ಅಲ್ವ ಅದು, ಹಾಗೆ ಅದನ್ನು ನಾವು ಒಂದು ಪ್ಲೇಟಿಗೆ ಹಾಕಿ ಸಕ್ಕರೆ ಕೂಡ ಹಾಕೋಬೇಕು ಅದಕ್ಕೆ. ಸಕ್ಕರೆ ಹಾಕಿ ಪದರ ಪದರ ಆಗಿ ಮಾಡಿ, ಆಮೇಲೆ ಅದರ ಮೇಲೆ ಏಲಕ್ಕಿದು ಸಿಪ್ಪೆ ತೆಗೆದು ಹಾಕ್ತಾಯಿದ್ದೇನೆ ನಾನು. ಏಲಕ್ಕಿ ಆಮೇಲೆ ಸಕ್ಕರೆ ನೋಡಿ, ಸಕ್ಕರೆ ಎಲ್ಲ ಪದರ ಪದರ ಆಗಿ ಹಾಕಬೇಕು, ಚೆನ್ನಾಗಿ ಅದು ಹೀರ್ಕೊಳ್ಬೇಕು. ಒಂದು 4-5 ದಿವಸ ಅದು ನೆರಳಲ್ಲಿ ಒಣಗಬೇಕು. ಉಪ್ಪು ಕೂಡ ನಾನು ಹಾಕೋತಾ ಇದ್ದೇನೆ ಇದಕ್ಕೆ. ಹಾಗೆ ಪುದೀನ ಪೌಡರ್ ಕೂಡ ನಾನು ಇದಕ್ಕೆ ಹಾಕೋತಾ ಇದ್ದೇನೆ. ಅದನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಆಮೇಲೆ ತೆಳ್ಳಗೆ ಹರಡಬೇಕು ನೋಡಿ ಹೀಗೆ, ಅಂದರೆ ಅದು ಬೇಗ ಅದು ಒಣಗಬೇಕು, ಹಾಗೆ ನಮಗೆ ಕೈಯಲ್ಲಿ ಪುಡಿ ಪುಡಿಯಾಗಿ ಬರಬೇಕು. ಆಮೇಲೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ತುಂಬ ಖುಷಿ ಈಸಿ ಆಗುತ್ತೆ. ಅಂದರೆ ಪೌಡ್ರಾಗಿ ಬರುತ್ತಲ್ಲ ಹಾಗೆ. ಇಲ್ಲಿ ಪುದೀನ ಬೇಕಾದರೆ ಹಾಕೋಬೋದು ನೀವು. ಅದು ಪುದೀನ ನೋಡುವಾಗ ಸ್ವಲ್ಪ ಕಪ್ಪು ಕಪ್ಪಾಗಿ ಕಾಣಿಸ್ತಾ ಇದೆಯಲ್ಲ, ಅದು ಪುದೀನ ಪೌಡರ್. ನೀವು ಪುದೀನವನ್ನೇ ಹಾಕ್ಕೊಂಡು ಆಮೇಲೆ ಜಜ್ಜಿ ಹಾಕ್ಬೋದು ಅದಕ್ಕೆ, ನಾವು ಜ್ಯೂಸ್ ಮಾಡುವಾಗ ಹಾಕೋಬೋದು. ಇದು ನಾವು ಜ್ಯೂಸ್ ಮಾಡುವಾಗ ಇಲ್ಲದಿದ್ದರೆ ಏನು ಹಾಕೋ ಅಗತ್ಯ ಇಲ್ಲ, ಇದನ್ನೇ ಹಾಕಿದರೆ ಆಯಿತು. ಸ್ವಲ್ಪ ಸಕ್ಕರೆ ಹಾಕೋಬೇಕಾಗುತ್ತೆ, ಅದು ನಾವು ಟೇಸ್ಟ್ ನೋಡಿಕೊಂಡು. ಹಾಗೆ ನಾನು ಏಲಕ್ಕಿ ಕೂಡ ಹಾಕ್ತಾಯಿದ್ದೀನಿ, ಅದಕ್ಕೆ ಹಾಕ್ಕೊಂಡಿದ್ದೇನೆ ನಾನು. ಪರವಾಗಿಲ್ಲ, ಏನಾಗೋದಿಲ್ಲ. ನೆರಳಲ್ಲಿ ಒಣಗಿಸಬೇಕು ಇದನ್ನು ಮಾತ್ರ, ಫ್ಯಾನ್ ಗಾಳಿ ಕೂಡ ಬೇಕಾದರೂ ಒಣಗ್ಬೋದು. ಒಂದು 4-5 ದಿವಸ ಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಬೇಗನೆ ತೆಗೊಂಡಿದ್ದೇನೆ, ಅಂದರೆ ಒಂದು 4 ದಿವಸದಲ್ಲಿ ತೆಗೆದು ಮಿಕ್ಸಿ ಮಾಡ್ತಾಯಿದ್ದೇನೆ ನಿಮಗೆ ತೋರಿಸೋದಕ್ಕೋಸ್ಕರ. ಅದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ, ಹಾಗೆ ಪೌಡ್ರ್ ಮಾಡಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಬಂದಿದೆ. ಇವಾಗ ಬಿಳಿ ಕಾಣಿಸ್ತದಲ್ಲ, ನಾವು ನೀರಿಗೆ ಹಾಕುವಾಗ ಸ್ವಲ್ಪ ಕಪ್ಪಾಗೆ ಬರುತ್ತೆ, ಅಂದರೆ ಅದು ಪುದೀನದ್ದು ಕಲರು.
ಲೆಮನ್ ಜ್ಯೂಸ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ವೆಯ್ಟ್ ಲಾಸ್ ಅಂದರೆ ಸಕ್ಕರೆ ಹಾಕದೆ ಕುಡಿದ್ರೆ ಅದು ವೆಯ್ಟ್ ಲಾಸ್ಗೆ ಕೂಡ ತುಂಬ ಒಳ್ಳೆಯದು. ಲೆಮನ್ ತುಂಬ ಒಳ್ಳೆಯದಲ್ಲ ಆರೋಗ್ಯಕ್ಕೆ ಕೂಡ. BPಯನ್ನು ಕೂಡ ಲೋ ಮಾಡುತ್ತಂತೆ ತುಂಬಾ. ಅಂದರೆ ವಿಟಮಿನ್ ಸಿ ಎಲ್ಲ ಇದೆಯಲ್ಲ. ನಾನು ಇವಾಗ ಅದಕ್ಕೆ ಶುಂಠಿ ಪೌಡ್ರ್ ಹಾಕ್ಕೊಂಡಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಶುಂಠಿ ಜಜ್ಜಿ ಹಾಕ್ತಾ ಇದ್ದೇನೆ. ಆಮೇಲೆ ಅದನ್ನು ಸೋಸಿದರೆ ಆಯ್ತು ಅಷ್ಟೇ. ಶುಂಠಿದ್ದು ಫ್ಲೇವರೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅದನ್ನು, ಅದಕ್ಕೋಸ್ಕರ ಹಾಕ್ತಾ ಇದ್ದೇನೆ ನಾನು. ಶುಂಠಿ ಪೌಡರ್ ಸಿಕ್ಕಿದರೆ ಒಳ್ಳೆಯದು. ಇದು ಈ ಬಿಸಿಲಿಗೆಲ್ಲ ತುಂಬ ತಣ್ಣಗೆ, ನೀವು ಬೇಕಾದರೆ ತಣ್ಣಗೆ ಅಂದರೆ ಕೋಲ್ಡ್ ವಾಟರ್ ಕೂಡ ಹಾಕೋಬೋದು, ಇಲ್ಲ ಸ್ವಲ್ಪ ಸೋಡಾ ಬೇಕಾದರೂ ಹಾಕ್ಕೊಳ್ಬೋದು ರುಚಿಗೆ. ಸೋಡಾ ಹಾಕ್ಕೊಂಡ್ರೆ ಅಂದರೆ ಕೆಲವರಿಗೆ ಸೋಡಾ ಆಗೋದಿಲ್ಲ, ಕೆಲವರಿಗೆ ಸೋಡಾ ಒಳ್ಳೆ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಒಬ್ಬೊಬ್ಬರ ದೇಹ ಸ್ಥಿತಿ ಒಂದೊಂದು ಥರ ಅಲ್ಲ. ನಾನಿಲ್ಲೊಂದು ಸಣ್ಣ ಕಪ್ಪಲ್ಲಿ ಸ್ವಲ್ಪ ನೀರು ಹಾಕಿ ಅದಕ್ಕೆ ಸಬ್ಜಾ ಸೀಡ್ಸನ್ನು ಹಾಕ್ತಾ ಇದ್ದೇನೆ. ಕಸಕಸೆ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಒಂದು 5 ನಿಮಿಷದಲ್ಲಿ ಅದು ದೊಡ್ಡದಾಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಕೆಲವರಿಗೆ ತುಂಬ ಅಲರ್ಜಿ ಆಗುತ್ತಂತೆ, ಅಲರ್ಜಿ ಇರುವವರು ಹಾಕ್ಕೊಳ್ಬೇಡಿ. ನಾನಿವಾಗ ನೀರು ಹಾಕೋತಾ ಇದ್ದೇನೆ. ಹಾಗೆ ಅದರ ಮೇಲ್ಗಡೆ ನಾವು ಸ್ವಲ್ಪ ಐಸ್ ಕ್ಯೂಬ್ ಕೂಡ ಹಾಕ್ಬೋದು. ನಾನಿಲ್ಲಿ ಐಸ್ ಕ್ಯೂಬ್ ಹಾಕಿಲ್ಲ, ನಾನು ಬರೀ ಅದನ್ನು ಹುಡಿ ಹಾಕಿದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ನೀವೆಷ್ಟು ಗ್ಲಾಸ್ ಮಾಡ್ತೀರಿ ಅಷ್ಟು. ಅದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೋಬೇಕಾಗುತ್ತೆ. ನಾನು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಸಿಹಿ ಆಗೋದು. ಕೆಲವರು ಸಕ್ಕರೆ ಎಲ್ಲ ಅವಾಯ್ಡ್ ಮಾಡ್ತಾರೆ, ಬೆಲ್ಲ ಹಾಕ್ಕೊಳ್ಳೋಣ ಅಂತ. ನಾನು ಬೆಲ್ಲ ಹಾಕಿ ಇದನ್ನು ಟ್ರೈ ಮಾಡಿಲ್ಲ, ಅದರಿಂದ ನನಗೆ ಗೊತ್ತಿಲ್ಲ ಅದು ಹೇಗಾಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು ಅಷ್ಟೇ. ಆಮೇಲೆ ಗೊತ್ತಿಲ್ಲ ನನಗೆ ಲಿಂಬೆ ಹಣ್ಣಿಗೂ ಅದಕ್ಕೆ ಏನಾದರೂ ಇದೆಯಾ ಅಂತಂದರೆ, ಕೆಲವರಿಗೆ ಕೆಲವೊಂದೊಂದು ಫುಡ್ ಐಟಮ್ಸ್ ಕೆಲವೊಂದೊಂದು ಆಗೋದಿಲ್ಲ ಅಲ್ಲ, ಹಾಗೆ ಬೆಲ್ಲದಲ್ಲಿ ತಿನ್ನಬಾರ್ದು, ಅದರಲ್ಲಿ ತಿನ್ನಬಾರ್ದು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ನನಗೆ ಗೊತ್ತಿಲ್ಲ ಅದರ ಬಗ್ಗೆ. ಇದು ಹೀಗೆ ಮಾಡಿ ನೀವು, ತುಂಬ ಚೆನ್ನಾಗಾಗುತ್ತೆ ನೋಡಿ. ನಾನು ಅಲ್ಲಿ ಸ್ವಲ್ಪ ಶುಂಠಿದು ನೀರು ಹಾಕ್ತಾ ಇದ್ದೀನಿ ನಾನು. ಆಮೇಲೆ ಆಯಿತು ಅಷ್ಟೇ. ಆಮೇಲೆ ಸಬ್ಜಾ ಸೀಡ್ ಹಾಕಿದರೆ ಆಯಿತು. ಅದರ ಮೇಲ್ಗಡೆ ನೀವು ಬೇಕಾದರೆ ಸ್ವಲ್ಪ ಪುದೀನ ಎಲೆ ಎಲ್ಲ ಗಾರ್ನಿಷ್ ಮಾಡ್ಕೋಬೋದು. ಲಿಂಬೆಹಣ್ಣು ನಾನು ಹಾಕ್ತಾ ಇದ್ದೇನೆ. ಹಾಗೆ ಜ್ಯೂಸ್ ರೆಡಿ ಆಯಿತು. ಈ ಬಿಸಿಲಿಗೆ ಅಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಬೋದು. ಕೆಲವರಿಗೆ ಐಸ್ ಕ್ಯೂಬ್ ಆಗೋದಿಲ್ಲ ಅಲ್ಲ, ಅದರಿಂದ ನಾನಿಲ್ಲಿ ಐಸ್ ಕ್ಯೂಬ್ ಹಾಕಿಲ್ಲ, ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಬೇಕಿದ್ದರೆ ಹಾಕ್ಕೋಬೋದು. ಐಸ್ ಕ್ಯೂಬ್ ಹಾಕಿ ಆಮೇಲೆ ಇದು ತಣ್ಣಗಿನ ವಾಟ್ರಲ್ಲಿ ಅಂದರೆ ಕೋಲ್ಡ್ ವಾಟರಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವಲ್ಪ ಸೋಡಾ ಕೂಡ ಹಾಕಿದರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ನಮಸ್ಕಾರ, ನವೀನ್ ಪಾಟೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. NJ Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುಂದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೆತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.